2005 ನನ್ನ ಗೋಲ್ ಏನಿತ್ತು ಅಂತಂದ್ರೆ, ಅಲ್ಲಿ ನಾನು ಟ್ರೈನ್ ಇಳಿಬೇಕಾದ್ರೆ ನಾನು ಒಂದು ಹೆಜ್ಜೆ ಇಟ್ಟೆ, ಫಸ್ಟ್ ಹೆಜ್ಜೆ. ಇಲ್ಲಿ ಏನಾದರೂ ಒಂದು ಹೆಜ್ಜೆ ಗುರುತು ಮಾಡಬೇಕು. ಬನ್ನಿ, ಮೋಸ್ಟ್ welcome to Pranam ನಿಲಯ. ಯಾರಾದರೂ ಮಕ್ಕಳು ಸಡನ್ ಆಗಿ ಇದು ಕ್ಯಾಪ್ ತೆಗೆದ್ರು ಕೂಡ ಇದು ಹೋಗ್ಬಾರ್ದು ಯಾರು ಅನ್ನೋದಕ್ಕೋಸ್ಕರ ಈ ಸೇಫ್ಟಿ ಮಾಡಿದೀವಿ. ಸೊ ಯಾವುದೇ ತರದ ಮ್ಯಾನುವಲ್ ಇದಿಲ್ಲ, ಎಲ್ಲ ಸೆನ್ಸಾರ್ ಸಿಸ್ಟಮ್ಸ್. ಇದು ರೈನ್ ಹಾರ್ವೆಸ್ಟಿಂಗ್ ಹಾಕಿದೀವಿ. ಸೊ ನಮಗೆ ಫಸ್ಟ್ ಒಂದೇ ಮಳೆ ಬಂದಾಗ ಟೆರಸ್ ಕ್ಲೀನ್ ಇರಲ್ಲ. ಸೊ ಆ ನೀರೆಲ್ಲ ನಮಗೆ ವೇಸ್ಟ್ ಆಗಿ ಮೋರಿ ಹೋಗುತ್ತೆ. ಸೊ ಸೆಕೆಂಡ್ ಮಳೆಯಿಂದ ಸ್ಟಾರ್ಟ್ ಆದ್ರೆ ನಾವು ಇಲ್ಲಿಂದ ಈ ವಾಲ್ ಆನ್ ಮಾಡ್ಕೊಂಡ್ರೆ ನಮಗೆ ಮತ್ತೆ ರೀಯೂಸ್ ಮಾಡೋಕ್ಕೋಸ್ಕರ ಸಂಪ್ಗೆ ನಮಗೆ ನೀರು ಬರುತ್ತೆ. ಇನ್ ಕೇಸ್ ಯಾವ್ದಾದ್ರು ಒಂದು ನಮಗೆ ಅಲ್ಮೇರ ತಂದ್ರು, ಫ್ರಿಡ್ಜ್ ತಂದ್ರು ಅಂದಾಗ ನಾವೇನ್ ಮಾಡ್ತೀವಿ, ಇದನ್ನ ತೆಗೆದ್ಬಿಟ್ಟು ಇಲ್ಲಿ ಡೋರ್ ತರ ಮಾಡಿದೀವಿ. ನಮ್ಮ ವೈಫು ನಾನು ಇಬ್ರು ನಿಂತ್ಕೊಂಡು ಡಿಸ್ಕಸ್ ಮಾಡಿ ಆಮೇಲೆ ನಾವು ಎಕ್ಸಿಕ್ಯೂಟ್ ಮಾಡಿರೋದು. ಸರ್, ಯಾವುದೇ ಮನೆಗಳನ್ನ ಕಟ್ಟಿ ಅದು ಚೆನ್ನಾಗಿ ಬಂದಿಲ್ಲ, ಇದು ಚೆನ್ನಾಗಿ ಬಂದಿಲ್ಲ, ಹೊಡೆದಾಕಣ ಮಾಡೋಣ ಅಂತ ಅನ್ನೋ ಇದರಲ್ಲಿ ನಾವಿಲ್ಲ ಸರ್. ನಾವು ಕಟ್ಟಿದೀವಾ ಅದನ್ನ ಕಟ್ಸಲ್ಲ. ಕಟ್ಟಕ್ಕಿಂತ ಮುಂಚೆ ಸಾವಿರ ಸರಿ ವಿಚಾರ ಮಾಡಿದೀವಿ. ಪಿಲ್ಲರ್ಗೆ ಯಾವುದೇ ತರದ್ದು ಕಾಂಪ್ರಮೈಸ್ ಆಗಿಲ್ಲ. ಪೆಡಸ್ಟಲ್ ಸಮೇತ ಹಾಕಿದೀವಿ ನಾವು. ಯಾರು ಪೆಡಸ್ಟಲ್ ಹಾಕಲ್ಲ ಬೆಂಗಳೂರಲ್ಲಿ. ಪಿಲ್ಲರ್ಗೆ ಮತ್ತೆ ಸಪೋರ್ಟಿಂಗ್ ಪೆಡಸ್ಟಲ್. ನನ್ನ ತುಂಬಾ ಜನ ಗೇಲಿ ಮಾಡಿರೋರು ಇದ್ದಾರೆ, ತುಂಬಾ ಜನ ಆಡ್ಕೊಂಡಿರೋರು ಇದ್ದಾರೆ. ಅದಕ್ಕೆ ಯಾವುದಕ್ಕೂ ನಾನು ತಲೆ ಕೆಡಿಸ್ಕೊಂಡು, ಬಟ್ ಅದೇ ನನಗೆ ಬೌನ್ಸ್ ಆಗಿದೆ.
ದುಡಿಮೆಯ ನಂಬಿ ಬದುಕು, ಅದರಲ್ಲೇ ದೇವರ ಹುಡುಕು, ಬಾಳಲಿ ಬರುವುದು ಬೆಳಕು.
ನಮಸ್ಕಾರ ಸರ್.
ನಮಸ್ತೆ, ಬನ್ನಿ, ಮೋಸ್ಟ್ welcome to Pranam ನಿಲಯ. ಸರ್, ನನ್ನ ಹೆಸರು ಮಂಜುನಾಥ್ ಅಂತ. ನಾನು ಮೂಲತಃ ಧಾರವಾಡ ಜಿಲ್ಲೆ ಹುಬ್ಳಿ ತಾಲೂಕಿನ ಸುಳಗ್ರಾಮದವನು.
ಹಾಂ ಹಾಂ ಓಕೆ ಸರ್.
ನಾನು ಇಲ್ಲಿಗೆ ಬಂದು 20 ವರ್ಷ ಆಯಿತು. ನಾನೊಂದು private company next year automotive ಅಂತ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾಯಿದ್ದೀನಿ.
ಯಾವ್ದು sir next?
Next year automotive ಅಂದರೆ ಮೊದಲು ಡೆಲ್ಫೈ ಅಂತ ಇತ್ತು, ಇವಾಗ ನೆಕ್ಸ್ಟ್ ಇಯರ್ ಆಟೋಮೋಟಿವ್ ಅಂತ ಚೇಂಜ್ ಆಗಿದೆ.
Okay sir, okay.
ಆದರೆ ಅಲ್ಲಿ ನಾನು ಆಪ್ರೇಟರ್ ಆಗಿ ಕೆಲಸ ಮಾಡ್ತಾಯಿದ್ದೀನಿ.
ಅದೇ CNC machine operator sir ನಿಮ್ಮ?
ಸರ್, ನಮ್ಮದು ಅಸೆಂಬ್ಲೀಸ್, ಕಾರ್ ಸ್ಪೇರ್ಸ್ ಎಲ್ಲ ರೆಡಿ ಆಗುತ್ತೆ. ಹಾಫ್ ಶಾಫ್ಟು, ಡ್ರೈವ್ ಶಾಫ್ಟು, ಆಮೇಲೆ ಕಾಲಮ್ಸ್ ಅಂತ 3 ಪಾರ್ಟ್ಸ್ ಹೋಗುತ್ತೆ.
ಓಕೆ ಸರ್,
ತುಂಬ ಹೋಗುತ್ತೆ. ನಮ್ಮ ಪ್ಲಾಂಟಿಂದ, ಬೆಂಗಳೂರು ಪ್ಲಾಂಟಿಂದ ಇವು 3 ಹೋಗುತ್ತೆ. ಇದು ನಮ್ಮ ಮನೆದು ಒಂದು ಸ್ಮಾಲ್ ಇಂಟ್ರಡ್ಯೂಸ್ ಮಾಡಿಕೊಡ್ತೀನಿ, ಬನ್ನಿ.
ಖಂಡಿತ ಸರ್. Thank you sir, ತುಂಬ thanks sir. ನಿಮ್ಮ ಹೋಮ್ ಟೂರಿಗೆ ನಿಮಗೆ ಸ್ವಾಗತ.
Thank you sir, ಬನ್ನಿ, ಮೋಸ್ಟ್ welcome.
ಓಕೆ.
ಇದು ಬೈಕ್ ಪಾರ್ಕಿಂಗ್ ಸರ್. ಆ ಕಡೆ ಪಕ್ಕದಲ್ಲಿ ಕಾರ್ ಪಾರ್ಕಿಂಗ್ ಇದೆ. ಸೆಟ್ರಸ್ ಅಂತೇನು ಹೇಳ್ತೀವಲ್ಲ, ಸೆಟ್ರಸ್ನ ಹಾಕ್ಬಿಟ್ಟು ಕ್ಲೋಸ್ ಮಾಡೋ ಥರನೂ ಕಾರ್ ಒಳಗಡೆ ಇದ್ರೂ ಕೂಡ ಯಾವುದೇ ಥರದ ಡ್ಯಾಮೇಜ್ ಆಗಲಿ, ಇಲಿಗಳು ಕಚ್ಚೋದಾಗಲಿ ಏನು ಆಗಬಾರ್ದು ಅನ್ನೋದಕ್ಕೋಸ್ಕರ ಸೆಟ್ರಸ್ ಹಾಕಿದ್ದೀವಿ. ಸೊ ಇನ್ ಕೇಸ್ ನಾವು ಪದೇ ಪದೇ ಸೆಟ್ರಸ್ ಎಳೆಯೋಕ್ಕಾಗಲ್ಲ ಅಂತ ಇಲ್ಲೊಂದು ಡೋರ್ ಕೂಡ ಹಾಕಿದ್ದೀವಿ.
ಒಂದು ವೇಳೆ ಬೇಡ ಅಂದ್ರೂ ಕೂಡ ಅದನ್ನ ನೀವು ಇನ್ನೇ ಶಾಪ್ ಥರ ಮಾಡ್ಕೊಂಡು ಹೋಗ್ಬೋದು.
ಶಾಪ್ ಥರ ಫ್ಯೂಚರಲ್ಲಿ ಅದು ನನಗೆ ಇಲ್ಲಿ ಎಲ್ಲ ಮನೆಗಳು ತುಂಬ ಜಾಸ್ತಿ ಆದರೆ ಅದನ್ನು ನಾನು ಕನ್ವರ್ಟು ಬೇಕಾದರೂ ಮಾಡ್ಬೋದು ಶಾಪ್ಗೆ ಅನ್ನೋ ಥರ ಎಲ್ಲ ಫೆಸಿಲಿಟೀಸ್. ಅದಕ್ಕೆ ಸಪ್ರೇಟ್ ಮೀಟ್ರ್ ಇದೆ, ಅದ್ರದ್ದೇ ಸಪ್ರೇಟ್ ನಾವು ಎಲ್ಲ ಇದು ಮಾಡಿದ್ವಿ. ಇದೆಲ್ಲ ಮನೆಗಳಿಗೂ ಮೀಟ್ರ್ಗಳು ಈ ಥರ ಇದು ಮಾಡಿಕೊಂಡು ವಾಟ್ರಿಗೆ ಸಪ್ರೇಟ್ ಮೀಟ್ರು, ಆಮೇಲೆ ಅಂಗಡಿಗಳಿಗೂ ಒಂದು ಸಪ್ರೇಟ್ ಮೀಟ್ರು, ಈ ಥರ ನಾನು ಎಲ್ಲ ಫ್ಯೂಚರ್ದು ಥಿಂಕ್ ಮಾಡಿಬಿಟ್ಟೆ ಈಗ ಇನ್ಸ್ಟಾಲ್ ಮಾಡಿರೋದು. ಇನ್ ಕೇಸ್ ಮುಂದೆ ಏನಾದರೂ ನಾವು ಗ್ಯಾಸ್ಗಳೆಲ್ಲ ನಮ್ಮದು ಆನ್ಲೈನ್ ಬರುತ್ತೆ ಅನ್ನೋ ಸುದ್ದಿ ಇತ್ತು, ಗುಜರಾತಲ್ಲೆಲ್ಲ ಇದೆಯಲ್ಲ, ಅದಕ್ಕೋಸ್ಕರ ನಾನು ಎಲ್ಲ ಸಿಲಿಂಡರ್ಗಳು ಇಲ್ಲೇ ಕೊಟ್ಟಿದ್ದೀನಿ. ಫಸ್ಟ್ ಆಫ್ ಆಲ್ ಇದು ಸೇಫ್ಟಿಗೋಸ್ಕರ ಸಿಲಿಂಡರ್ಗಳೆಲ್ಲ ಇಲ್ಲೇ ಇದ್ದಾವೆ, ಸೇಫ್ಟಿಗೋಸ್ಕರ ನಾವು ಇಲ್ಲಿ ಇದು ಮಾಡಿದ್ದೀವಿ ಸರ್.
ಇದು ತುಂಬ ಸೇಫ್ಟಿ ಇಂಪಾರ್ಟೆಂಟ್ ಅಲ್ಲ.
ಇಲ್ಲಿಂದ ಎಲ್ಲದಕ್ಕೂ ನಾವು ಪೈಪ್ಲೈನ್ ಮುಖಾಂತರನೇ ಗ್ಯಾಸ್ನ ಕನೆಕ್ಟಿವಿಟಿ ಮಾಡಿದ್ದೀವಿ ಎಲ್ಲ ಮನೆಗಳಿಗೂ.
ಓಕೆ ಸರ್, ಓಕೆ.
ಸರ್ ಬನ್ನಿ.
ಎಷ್ಟು ಸರ್ ಇದು ಈ ಸೈಟ್ ಸೈಜು?
30-50 ಸರ್ ಇದು.
ಹಾಂ ಹಾಂ
30-50 ವೆಸ್ಟ್ ಫೇಸಿಂಗು. ಸೊ ಈಗ ನನ್ನ ಮನೇನ ನಾವು ನಾರ್ತ್ ಫೇಸಿಂಗಿಗೆ ಡೋರ್ಗಳನ್ನ ಮಾಡಿಕೊಂಡು ವೆಸ್ಟ್ ಫೇಸಿಂಗ್ ಸೈಟ್ ಇದು ಆ್ಯಕ್ಚುಲಿ.
ಓಕೆ ಓಕೆ. ಯಾವ ಇಯರ್ ನೀವು ಈ ಸೈಟ್ ತೊಗೊಂಡಿದ್ದು?
ಸರ್ ನಾನು ಬಂದ್ಬಿಟ್ಟು, ನಾನು ಬಂದಿರೋದು ಬೆಂಗಳೂರಿಗೆ ಬಂದ್ಬಿಟ್ಟು 2005 ಬಂದಿರೋದು.
ಹಾಂ ಓಕೆ.
2005 ನನ್ನ ಗೋಲ್ ಏನಿತ್ತು ಅಂತಂದರೆ, ಅಲ್ಲಿ ನಾನು ಟ್ರೈನ್ ಇಳಿಬೇಕಾದ್ರೆ ನಾನು ಒಂದು ಹೆಜ್ಜೆ ಇಟ್ಟೆ, ಫಸ್ಟ್ ಹೆಜ್ಜೆ. ಅವಾಗ ಏನು ಅನ್ನಿಸ್ತು, ಇಲ್ಲಿ ನಾನು ಕೆಲ್ಸಕ್ಕೆ ಬರ್ತಾ ಇದ್ದೀನಿ, ಕೆಲಸ ಏನಾಗುತ್ತೆ ಅನ್ನೋದು ನಮ್ಗೆ ಅವತ್ತೂ ಗ್ಯಾರಂಟಿ ಇರಲಿಲ್ಲ.
ಹೌದು ಸರ್.
ಆದರೂ ನಾನು ಇಲ್ಲೊಂದು ಏನಾದರೂ ಹೆಜ್ಜೆ ಅಂದರೆ ಹೆಜ್ಜೆ ಗುರುತು ಮಾಡಲೇಬೇಕು ಅನ್ನೋದು ಒಂದು ಅವತ್ತು ನನ್ನ ತಲೆಯಲ್ಲಿ ಮೈಂಡಲ್ಲಿತ್ತು. ಬಟ್ ಅದನ್ನು ಬಂದಾಗ್ಲೇ ಈ 2005 ಅಲ್ಲಿ ನಾನು ಫಸ್ಟ್ ಟೈಮ್ ಕೆಲಸಕ್ಕೆ ಅಂತ ಬಂದಾಗ ಅವತ್ತು ಈ ಮಾತನ್ನು ನಾನು ಯಾರಿಗೂ ಹೇಳ್ಕೊಂಡಿಲ್ಲ.
ಫಸ್ಟ್ ಬೆಂಗಳೂರಿಗೆ ಬಂದಾಗೇನೆ ಯಾವ 2005ರಲ್ಲಿ? ಹಾಂ ಸರ್.
ಬಟ್ ನನ್ನ ಮನಸ್ಸಲ್ಲೇ ಇತ್ತು, ಇಲ್ಲಿ ಏನಾದರೂ ಒಂದು ಹೆಜ್ಜೆ ಗುರುತು ಮಾಡಬೇಕು ಅಂದರೆ ನಂದೇ ಒಂದು ಏನಾದರೂ ಒಂದು ಇದು ಮಾಡಬೇಕು. ನಾವು ತುಂಬ ಕಡು ಬಡತನದಿಂದ ಬಂದಿರುವಂಥ ಫ್ಯಾಮಿಲಿ, ಏನಾದರೂ ಒಂದು ಗುರುತು ಮಾಡಬೇಕು ಬೆಂಗಳೂರಲ್ಲಿ ಅನ್ನೋದೊಂದು ಆಂಬಿಷನ್ ಇಟ್ಕೊಂಡೆ ನಾನು ಕೆಲಸ ಮಾಡ್ತಾಯಿದ್ದೆ. ನಾನು ಕೆಲಸ ಮಾಡ್ತಾ ಮಾಡ್ತಾ ನಾನು 2019ರಲ್ಲಿ ನಾನು ಈ ಸೈಟ್ ತೊಗೊಂಡೆ. 2019ರಲ್ಲಿ.
19ರಲ್ಲಿ ಎಷ್ಟಕ್ಕಾಯ್ತು ಸರ್ ಈ ಸೈಟ್ ಅವಾಗ?
ಸರ್ 1700 ರೂಪಾಯಿ square feet.
Square feet. Okay
ಹಾಂ, ಸ್ಕ್ವೇರ್ ಫೀಟು 25,50,000 ಆಯಿತು. ರಿಜಿಸ್ಟ್ರೇಷನ್ ಎಲ್ಲ ಸೇರಿ 27.5 ಲಕ್ಷ ಆಯಿತು ಸರ್. ಇವಾಗ ಸದ್ಯಕ್ಕೆ ನಮ್ಮದು 4200 ಸ್ಕ್ವೇರ್ ಫೀಟ್ ಇದೆ. 2019ರಿಂದ 2025ರವರೆಗೂ 4200 ಇವತ್ತು ನಡೀತಾರ ರೇಟು. ಅಂದರೆ ನಾವು ಈಗ ಒಂದು ಮಂತ್ ಬ್ಯಾಕ್ದು. ನಮಗೆ ಹೆಮ್ಮೆ ವಿಚಾರ ಏನಂದರೆ, ಆ ಟೈಮಲ್ಲಿ ತುಂಬ ಕಷ್ಟದಲ್ಲೇ ತೊಗೊಂಡ್ವಿ. ಈಸಿಯಾಗಿ ನಮ್ಗೆ ಯಾವುದು ಸಿಕ್ಕಿಲ್ಲ.
ಹಾಂ ಸರ್.
ಆ ಸ್ಟ್ರಗಲ್, 15 ವರ್ಷ ಸ್ಟ್ರಗಲ್ಲು ತುಂಬ ಇದೆ. ಅದು ಹೇಳ್ತಾ ಹೋದರೆ ಒಂದು ಫಿಲಮೇ ಆಗ್ಬೋದು.
ಬನ್ನಿ ಸರ್, ಮೇಲೆ ಆರಾಮಾಗಿ ಮಾತಾಡೋಣ.
ಓಕೆ ಸರ್ ಬನ್ನಿ. ಇದು 30-50 ಸೈಟಲ್ಲಿ ನಾವು ಪ್ಲಾನ್ ಮಾಡಿದ್ದೇನೆಂದರೆ, ಇಲ್ಲಿ 1 BHK 2 ಮನೆಗಳಿದ್ದಾವೆ.
Okay sir.
ಇಲ್ಲಿ ಇವು ರೆಂಟ್ ಪರ್ಪಸ್ಗೋಸ್ಕರ ಇಲ್ಲಿ 2 ಮನೆಗಳಿದ್ದಾವೆ. ನಮ್ಮದು ವಾಟರ್ ಸಂಪ್ ಬಂದ್ಬಿಟ್ಟು ಇಲ್ಲೇ ಇದೆ. ಇದು 12,000 ಲೀಟ್ರ್ ನಿಮಗೆ ಸಂಪ್ ಬರುತ್ತೆ. ಇದು ಕೂಡ ನಿಮಗೆ ಸೇಫ್ಟಿ ಪರ್ಪಸ್ ಹೆಂಗೆ ಅಂದರೆ, ಯಾರಾದರೂ ಮಕ್ಕಳು ಸಡನ್ನಾಗಿ ಇದು ಕ್ಯಾಪ್ ತೆಗೆದ್ರು ಕೂಡ ಇದು ಹೋಗಬಾರ್ದು ಯಾರು ಅನ್ನೋದಕ್ಕೋಸ್ಕರ ಈ ಸೇಫ್ಟಿ ಮಾಡಿದ್ದೀವಿ.
Super sir, super. ಹಾಂ ಹಾಂ
ಇದು ಯಾವುದೇ ಥರದ್ದು ಇದು. ಆಮೇಲೆ ನಮ್ಗೇನಾದ್ರು ಬೇಕಾದರೆ ನಾವು ಇಲ್ಲಿ ಕಟ್ಟಿರೋದನ್ನ ಬಿಚ್ಚಿಬಿಟ್ಟು ಇದನ್ನ ಹೊರಗಡೆ ತೆಗೆಯುವಂಥ ಆಪ್ಷನ್ ಕೂಡ ಇದೆ. ಈ ಥರ ಕ್ಲೀನ್ ಮಾಡೋ ಪರ್ಪಸ್ಗೆ.
ಹಾಂ ಹಾಂ ಹಾಂ. ಅದು ಕ್ಲೀನ್ ಕ್ಲೀನ್ ಕ್ಲೀನಿಂಗ್ ಮಾಡೋದು.
ಅಂದರೆ ಸಡನ್ನಾಗಿ ಒಂದೊಂದ್ಸರಿ ಮಕ್ಳು ಏನು ಮಾಡ್ತಾರೆ, ತೆಗಿಯೋದು ಮಾಡೋದು ಮಾಡ್ತಿರ್ತಾರಲ್ಲ, ಅದಕ್ಕೋಸ್ಕರ ಇದೊಂದು ಸೇಫ್ಟಿಗೋಸ್ಕರ ನಾವು ಇದು ಮಾಡಿದ್ದೀವಿ. ಇದು 12,000 ಕೆಪಾಸಿಟಿ ಇರುವಂಥ ಸಂಪು
ಕೆಪಾಸಿಟಿ ಸರ್. ಇದೆಲ್ಲ ಇವಾಗಿನ ಟೆಕ್ನಾಲಜಿಲಿ ಆಟೋಮೆಟಿಕ್ ಆ ಥರದ್ದು ಮಾಡಿಸಿದ್ದೀರಾ? ಲೈಕ್ ಅದೇ ಆಟೋಮೆಟಿಕ್ ಆಗಿ ಫಿಲ್ ಆಗ್ತಿದ್ದಂಗೆ ಆಫ್ ಆಗಂಗೆ?
ಸರ್. ಇವಾಗ ನಮಗೆ ಲೇಔಟಿಂದ ನೀರು ಬರುತ್ತೆ. ಆ ನೀರು ಬರ್ತಾ ಇರೋದು ಕಂಟಿನ್ಯೂಸ್ ಆನ್ ಆಗೇ ಇರುತ್ತೆ ಅದು ಕೂಡ.
Okay sir, okay.
ಆ ನೀರು ಆನ್ ಆಗ್ತಾ ಇದ್ದಂಗೆ ಅಲ್ಲಿ ಏನಾಗುತ್ತೆ, ತಾನೇ ಸ್ಟೋರ್ ಆಗುತ್ತೆ. ಇಲ್ಲಿಂದ ನಮಗೆ ಮೇಲ್ ಟ್ಯಾಂಕಿಗೆ ಆಟೋಮೆಟಿಕ್ಲಿ ಇದು ಹೋಗುತ್ತೆ.
Okay sir.
ಸಂಪು ಫಿಲ್ ಆಗಿ ಸಂಪಿಂದ ಡೈರೆಕ್ಟ್ ಟ್ಯಾಂಕಿಗೆ ಫಿಲ್ ಆಗುತ್ತೆ. ಅಲ್ಲಿ ಖಾಲಿ ಆಯಿತು ಅಂದ್ರೆ ಆಟೋಮೆಟಿಕ್ ಆನ್ ಆಗುತ್ತೆ. ಸೊ ಯಾವುದೇ ಥರದ ಮ್ಯಾನುವಲ್ ಇದಿಲ್ಲ, ಎಲ್ಲ ಸೆನ್ಸರ್ ಸಿಸ್ಟಮ್ಸ್. ಆಮೇಲೆ ಇನ್ನೊಂದು ಸ್ಪೆಷಾಲಿಟಿ ಏನಂದ್ರೆ ಸರ್, ಈ ಮನೆಯಲ್ಲಿ ಯಾರೋ ಒಬ್ರು ಊರಿಗೆ ಹೋಗಿರ್ತಾರೆ, ಈ ನಲ್ಲಿ ಯಾವುದೋ ಒಂದು ಆನ್ ಇರುತ್ತೆ.
ಸೊ ಸಡನ್ ಆಗಿ ಆ ಪಕ್ಕದ ಮನೆಯವ್ರಿಗೆ ಇಂಪ್ಯಾಕ್ಟ್ ಆಗದೆ ಇರೋ ಥರ ಇವ್ರನ್ನ ಸ್ಟಾಪ್ ಮಾಡ್ಬೇಕು ನೀರು. ಅದಕ್ಕೆ ನಾನು ಏನು ಮಾಡಿದ್ದೀನಿ ಅಂದ್ರೆ ಸಪ್ರೇಟ್ ಪೈಪ್ ಲೈನ್ ಕೊಟ್ಟಿದ್ದೀನಿ ಈ ಮನೆಗೆ ಒಂದಕ್ಕೆ, ಆ ಮನೆಗೆ ಸಪ್ರೇಟ್ ಒಂದೇ ಪೈಪ್ ಲೈನ್ ಕೊಟ್ಟಿದ್ದೀನಿ. ಅಂದ್ರೆ ಹೆಂಗೆ ಅಂದ್ರೆ ಇನ್ ಕೇಸ್ ಏನಾದರೂ ಒಂದು ಟ್ಯಾಪ್ ಲೀಕೇಜು ಅಥವಾ ಏನೋ ನಲ್ಲಿ ಆನ್ ಮಾಡಿರ್ತಾರೆ, ನೀರು ಲೀಕೇಜು, ಆ ಥರಗಳ ಮಿಸ್ಟೇಕ್ಸ್ಗಳು ತುಂಬ ಆಗ್ತಾ ಇದ್ವು. ಏನು ಮಾಡಿದ್ರೆ ಕೀ ತೆಗೆದ್ಬಿಟ್ಟು ಅವ್ರದ್ದು ಇಲ್ಲದೆ ಇದ್ದಾಗ ನಾವು ತೆಗಿಯೋದು ಅನ್ನೋ ಸಿಸ್ಟಮ್ ನಮ್ಗೆ ಬೇಡ ಅಂತ ಹೇಳ್ಬಿಟ್ಟು ಅಲ್ಲಿ ಒಂದು ವಾಲ್ ಆಫ್ ಮಾಡಿದ್ರೆ ಅವ್ರ ಮನೆ ಮಾತ್ರ ಸ್ಟಾಪ್ ಆಗುತ್ತೆ. ನೆಕ್ಸ್ಟ್ ಏನಂತಂದ್ರೆ ಈಗ ಪಕ್ಕದವ್ರಿಗೆ ತೊಂದರೆ ಆಗಬಾರ್ದು, ಇನ್ನೊಬ್ರು ಟೆನೆಂಟ್ಸ್ಗೆ ತೊಂದರೆ ಆಗಬಾರ್ದು ಅನ್ನೋಕ್ಕೋಸ್ಕರ ಸಪ್ರೇಟ್ ಸಪ್ರೇಟ್ ಮಾಡಿದ್ದೀವಿ. ಈ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಇದೆ, ಬಿದ್ದಿರ್ತಕ್ಕಂಥ ಮಳೆ ನೀರು ಏನಿದೆಯಲ್ಲ ಅದನ್ನು ಯುಟಿಲೈಸ್ ಮಾಡ್ಕೋಬೇಕು ಅನ್ನೋ ಕಾರಣಕ್ಕೋಸ್ಕರ ಇದು ರೈನ್ ಹಾರ್ವೆಸ್ಟಿಂಗ್ ಹಾಕಿದ್ದೀವಿ.
Okay sir.
So ನಮಗೆ ಫಸ್ಟ್ ಒಂದೇ ಮಳೆ ಬಂದಾಗ ಟೆರಸ್ ಕ್ಲೀನ್ ಇರಲ್ಲ, ಸೊ ಆ ನೀರೆಲ್ಲ ನಮಗೆ ವೇಸ್ಟ್ ಆಗಿ ಮೋರಿಗೆ ಹೋಗುತ್ತೆ. ಸೊ ಸೆಕೆಂಡ್ ಮಳೆಯಿಂದ ಸ್ಟಾರ್ಟ್ ಆದ್ರೆ ನಾವು ಇಲ್ಲಿಂದ ಈ ವಾಲ್ ಆನ್ ಮಾಡ್ಕೊಂಡ್ರೆ ನಮಗೆ ಮತ್ತೆ ರೀಯೂಸ್ ಮಾಡೋಕ್ಕೋಸ್ಕರ ಸಂಪ್ಗೆ ನಮಗೆ ನೀರು ಬರುತ್ತೆ ಈ ಮುಖಾಂತರವಾಗಿ. ಸೊ ನಾವು ಅಲ್ಲಿ ಕೂಡ ಮಳೆ ನೀರಿಗೆ ವೇಸ್ಟ್ ಮಾಡದೇ ಇರೋ ಥರ ನಾವು ಯೂಸ್ ಮಾಡ್ಕೊಳ್ಳೋಕ್ಕೋಸ್ಕರ ಈ ರೈನ್ ಹಾರ್ವೆಸ್ಟಿಂಗ್ ಸಿಸ್ಟಮ್ನ ಇದು ಮಾಡಿದೀವಿ, ಇನ್ಸ್ಟಾಲ್ ಮಾಡಿದ್ದೀವಿ. ಸೊ ಇದು ಇಲ್ಲಿ ಬಂದ್ಬಿಟ್ಟು ನಮಗೆ ಇಲ್ಲಿ ಗಲೀಜಿದ್ರೆ ಫಿಲ್ಟರ್ ಆಗೋದು, ಫಿಲ್ಟರ್ ಸರ್, ಇದು ಫಿಲ್ಟರ್ ಇಲ್ಲಿಂದ ಆನ್ ಮಾಡಿದ್ರೆ ಇದು ವೇಸ್ಟ್ ವಾಟರು ಕೂಡ ಹೊರಗೆ ಹೋಗುತ್ತೆ.
Okay sir, okay.
ಇದ್ರದ್ದು ಈ ಸ್ಪೆಷಾಲಿಟಿ.
Okay sir.
ಇದು ಕ್ಲೀನಿಂಗ್ ವಾಲು. ಇದು ನಮಗೆ ಮೋರಿಗೆ ಹೋಗುವಂಥ ವಾಲು. ಇದನ್ನ ನಾವು ಆಫ್ ಮಾಡಿದ ತಕ್ಷಣ ಏನಾಗುತ್ತೆ, ಇಲ್ಲಿಗೆ ಬರುತ್ತೆ ನೀರು. ಅವಾಗ ಇದನ್ನ ಆನ್ ಮಾಡ್ತೀವಿ. ಇದನ್ನ ಆನ್ ಮಾಡಿದಾಗ ಇದು ಸಂಪಿಗೆ ಹೋಗುತ್ತೆ ನಮಗೆ ಕ್ಲೀನ್ಡ್ ವಾಟರ್, ನಮ್ಮ ಫಿಲ್ಟರ್ ಆಗಿ ಬರುವಂಥ ವಾಟರು ನಮಗೆ ಸಂಪಿಗೆ ಹೋಗುತ್ತೆ.
ಹೌದೌದು
ಇನ್ ಕೇಸ್ ಫ್ಯೂಚರಲ್ಲಿ ಅದು ಯೂಸ್ ಆಗಲಿ ಅನ್ನೋದಕ್ಕೋಸ್ಕರ.
ಸಖತ್ ಸೇಫ್ಟಿಯಾಗಿ ಮಾಡಿದ್ದೀರಾ.
ಸರ್ ಇಲ್ಲಿ ನೋಡಿ, ಇಲ್ಲಿ ಯಾರಾದರೂ ಬರ್ಬೋದು ಮಾಡ್ಬೋದು ಅನ್ನೋದಕ್ಕೋಸ್ಕರ ನಾವು ಸೇಫ್ಟಿ ಇಲ್ಲಿ ಒಂದು ಮಾಡ್ಬಿಟ್ಟು ಇಲ್ಲಿ ಲಾಕ್ ಮಾಡೋ ಥರ ಸಿಸ್ಟಮ್ ಮಾಡಿದ್ದೀವಿ. ಇಲ್ಲಿಂದ ನಮಗೆ ಯಾವುದೋ ಹೊರಗಡೆಯಿಂದ ವ್ಯಕ್ತಿ ಬರೋದಾಗ್ಲಿ ಅಥವಾ ಯಾವುದೋ ಒಂದು ಥೆಫ್ಟು ಇದೆಲ್ಲ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನಾವು ಸೇಫ್ಟಿಗೋಸ್ಕರ, ಯಾಕಂದರೆ ಕಂಪ್ನಿಗಳಿಗೆಲ್ಲ ಹೋಗೇ ಹೋಗಿರ್ತಾರೆ ಅಥವಾ ವರ್ಕಿಗೆ ಹೋಗಿರ್ತಾರೆ. ಆಮೇಲೆ ಅವರು ಯಜಮಾನ್ರ ಮನೆಗೆ ಹೋದಾಗ ಹೆಣ್ಮಕ್ಳು ಒಬ್ಬೊಬ್ಬರೇ ಇರ್ತಾರೆ, ಮಕ್ಕಳು ಸ್ಕೂಲ್ಗೆ ಹೋಗಿರ್ತಾರೆ, ಒಬ್ಬರು ಅವ್ರ ಭಯದಿಂದ ಇರಬಾರ್ದು, ರಿಲೀಫ್ ಆಗಿರಲಿ ಅನ್ನೋ ಕಾರಣಕ್ಕೋಸ್ಕರ ನಾವು ಇವೆಲ್ಲ ಸೇಫ್ಟಿ ಎಲ್ಲ
ಎಲ್ಲೂ ಕೂಡ
ಇದಾಗಬಾರ್ದು ಅಂತೇಳಿ ಇದರಲ್ಲಿ ಒಂದು.
ಸಖತ್ ಸ್ಟ್ರಾಂಗ್ ಇದೆ ಸರ್ ಇದು. ಇದೇನು ಸರ್ ಎಷ್ಟಾಯ್ತು ಸರ್ ಇದೆಲ್ಲ?
ಹೌದು ಸರ್. ಸರ್ ಇದು ನನಗೆ ಹೆಚ್ಚು ಕಡಿಮೆ ಬರೀ ಸೇಫ್ಟಿ ಡಿವೈಸ್, ಇದು ಸೇಫ್ಟಿ ಗೇಟ್ ಬಂದ್ಬಿಟ್ಟೆ ಮೋರ್ ದೆನ್ 2 ಲ್ಯಾಕ್ ಆಗಿದೆ ಸರ್. ಇನ್ ಕೇಸ್ ಯಾವ್ದಾದ್ರು ಒಂದು ನಮಗೆ ಅಲ್ಮೇರ ತಂದ್ರು, ಫ್ರಿಡ್ಜ್ ತಂದ್ರು ಅಂದಾಗ ನಾವೇನು ಮಾಡ್ತೀವಿ, ಇದನ್ನ ತೆಗೆದ್ಬಿಟ್ಟು ಇಲ್ಲಿ ಡೋರ್ ಥರ ಮಾಡಿದ್ದೀವಿ.
ಓಕೆ ಓಕೆ, ಇರಲಿ ಇರಲಿ ಬಿಡಿ ಸರ್, ಇಲ್ಲಿ ಲೋಪ.
ಇದು ನಮಗೆ ಓಪನ್ ಮಾಡಿಬಿಟ್ಟು ಈ ಥರ ಬೆಂಡ್ ಮಾಡಿಕೊಂಡು ಮಾಡಿ ಒಳಗೆ ಹೋಗೋ ಥರ ಆ ಥರ ಸಿಸ್ಟಮ್ ಇಲ್ಲಿ ಇದು ಈ ಪರ್ಪಸ್ಗೋಸ್ಕರ ಮಾಡ್ತೀವಿ. ಇದೊಂದು ಥರ ಡೋರ್ ಥರ, ಹಾಂ ಇದೊಂದು ಥರ.
ಹಾಂ ಹಾಂ, ಇದೊಂದು ಸಪ್ರೇಟ್ ಡೋರ್ ಥರ ಫ್ರಿಡ್ಜ್ ವಾಷಿಂಗ್ ಮಷಿನ್ ಹಾಕೋ ಆರಾಮ್ ತಗೊಂಬೋದು.
ಆಮೇಲೆ ಲಾಕ್ ಮಾಡ್ಕೊಳ್ಳೋ ಥರ ಏನಾದರೂ. ಈಗ ಒಂದ್ಸರಿ ಏನಾಗುತ್ತೆ, ಹಿಂಗೆ ಬೆಂಡ್ ಮಾಡಬೇಕಾದ್ರೆ ಟಚ್ ಆಗುತ್ತೆ, ಆಮೇಲೆ ಸಡನ್ ಆಗಿ ಏನೂ ಆಗಲ್ಲ, ಏನು ಅಪ್ಪ ಇದನ್ನ ಕಟ್ ಮಾಡೋದ ಅಥವಾ ಫ್ರಿಜ್ನ ಹೊಡೆಯೋದ ಡ್ಯಾಮೇಜ್ ಆ ಥರ ಏನಿಲ್ಲ. ಇದನ್ನ ತೆಗೆದ್ಬಿಟ್ಟು ಆ ಕಡೆ ಬೆಂಡ್ ಮಾಡಿಬಿಟ್ಟು ಆ ಕಡೆ ಒಳಗಡೆ ಮನೆ ಒಳಗಡೆ ಸಾಗಿಸುವಂಥ ಕೆಲಸಕ್ಕೆ ಸರಿ ಸರಿ ಹೋಗಲಿ ಅಂತ ಹೇಳ್ಬಿಟ್ಟು ಇದೊಂದು ಐಡಿಯಾನ ಯೂಸ್ ಮಾಡಿಬಿಟ್ಟು ಅದೊಂದು ಇದು ಮಾಡಿದ್ದೀವಿ ಸರ್.
ಅಡ್ವಾನ್ಸ್ ಟೆಕ್ನಾಲಜಿ ಮಾಡಿದ್ದೀರಾ. ಕರೆಕ್ಟ್ ಸರ್. ಎಷ್ಟೋ ಸಾರಿ ನಾವು ತರುವಾಗ ಡ್ಯಾಮೇಜ್ ಆಗ್ತವೆ ಮಟೀರಿಯಲ್ಗಳು.
ಸರ್ ಅದು ಆಗಬಾರ್ದು ಅನ್ನೋದಕ್ಕೋಸ್ಕರ ನಾವು ಇದೊಂದು ಡೋರ್ನ ಕೂಡ್ಸಿದ್ದೀವಿ. ಎಲ್ಲರೂ ನಮಗೆ, ಎಲ್ಲರೂ ನಮ್ಮ ಫ್ಯಾಮ್ಲಿನೇ, ರೆಂಟ್ ಅಂದ ತಕ್ಷಣ ಯಾರು ನಮಗೆ ದೂರದವರಲ್ಲ, ಯಾರು ಏನಿದಲ್ಲ, ಎಲ್ಲರೂ ನಮ್ಮ ಒಂದೇ ಒಂದು ಬಿಲ್ಡಿಂಗಲ್ಲಿ ಇರ್ತೀವಿ ಅಂದ್ರೆ ಎಲ್ಲರೂ ಒಂದು ಫ್ಯಾಮಿಲಿ ಥರ, ನಮ್ಗೆ ಅಕ್ಕ ತಂಗಿ ಇರ್ತಾರೆ. ಅವ್ರ ಸೇಫ್ಟಿ ನನಗೆ ಇಂಪಾರ್ಟೆಂಟ್ ಆಗಿರುತ್ತೆ. ಅದಕ್ಕೋಸ್ಕರ ನಾವು ಇದನ್ನೆಲ್ಲ ನಾನು ಕನ್ಸರ್ನ್ ಮೈಂಡಲ್ಲಿ ಇಟ್ಕೊಂಡು ಇದನ್ನು ಸ್ವಲ್ಪ ಕಾಸ್ಟ್ ಜಾಸ್ತಿ ಆದರೂ ಪರವಾಗಿಲ್ಲ ಮಾಡಲೇಬೇಕು ಅನ್ನೋದಕ್ಕೋಸ್ಕರ ನಾನು ಇದು ಮಾಡಿದ್ದೀವಿ ಸರ್.
ಅಂದರೆ ಸರ್, ಈ ಮನೆಗೆಲ್ಲ ಸ್ಕೆಚ್ ಹಾಕಿ ಇದು ಮಾಡಿದ್ದೆಲ್ಲ ಯಾರು ಸರ್? ನೀವು ಸಿವಿಲ್ ಇಂಜಿನಿಯರ್ ಕಡೆಯಿಂದ ಮಾಡಿಸಿದ್ರಾ ಅಥವಾ?
ಸರ್, ಆರ್ಕಿಟೆಕ್ಟ್ ಹತ್ರ ನಾವು ಇದು ಸ್ಟ್ರಕ್ಚರ್ದು ಪಿಲ್ಲರ್ದು ಡಿಸೈನು ಆಮೇಲೆ ಎಲ್ಲ ನಾವು ತೊಗೊಂಡಿದ್ದೀವಿ, ಪಿಲ್ಲರ್ಸ್ ಆಮೇಲೆ ಹೋಮ್ ಪ್ಲಾನಿಂಗ್ಸ್. ಈ ಸರ್ ಇದರಲ್ಲಿ ಆಲ್ಮೋಸ್ಟ್ ನಮ್ಮ ವೈಫ್ದು ನಂದು ತುಂಬ ಕಾಂಟ್ರಿಬ್ಯೂಷನ್ ಇದೆ ಈ ಡಿಸೈನ್ ವಿಚಾರವಾಗಿ. ಆಮೇಲೆ ಮನೆಗಳು ಹೆಂಗೆ ಬರಬೇಕು, ಏನು ಯಾವುದಕ್ಕೆ ನಮಗೆ, ನಾವು ಬಾಡಿಗೆ ಮನೇಲಿ ಇದ್ದು ಬಂದಿರೋರು ಸರ್ 15 ವರ್ಷ. ನಮಗೆ ಅಲ್ಲಿ ಯಾವುದಕ್ಕೆ ನಮಗೆ ಕಷ್ಟ ಆಗತ್ತೆ, ಯಾವುದಕ್ಕೆ ನಮ್ಗೆ ಕಷ್ಟ ಆಗಲ್ಲ, ಯಾವುದು ಸಫಿಸಿಯೆಂಟ್ ಆಗತ್ತೆ, ಅದನ್ನ ನಾವು ಪ್ಲಾನ್ ಮಾಡಿಕೊಂಡು ಪ್ರಾಕ್ಟಿಕಲ್ ಆಗಿ ನಿಂತು ನಮ್ಮ ವೈಫು ನಾನು ಇಬ್ಬರು ನಿಂತ್ಕೊಂಡು ಡಿಸ್ಕಸ್ ಮಾಡಿ ಆಮೇಲೆ ನಾವು ಎಕ್ಸಿಕ್ಯೂಟ್ ಮಾಡಿರೋದು. ತುಂಬ ಅರಿಬರಿಯಲ್ಲಿ ಮನೆ ಕಟ್ಟಿಲ್ಲ ಸರ್. ನಾವು 1.5 ವರ್ಷದಿಂದ ಮನೆ ಕಟ್ಟಿರೋದು ಬೆಂಗಳೂರಲ್ಲಿ. 1.5 ವರ್ಷದಿಂದ ಮನೆ ಕಟ್ಟೋದು ಯಾರು ಮಾಡಲ್ಲ ಅನ್ಕೋತೀನಿ.
ಯಾಕಂದ್ರೆ ಬೇಗ ಸಖತ್ ಸ್ಪೀಡಲ್ಲಿ ಮುಗಿಸ್ಬಿಡ್ತಾರೆ.
ಸಕ್ಕ ಸ್ಪೀಡಲ್ಲಿ ಮುಗಿಸ್ತಾರೆ. ನಾವು ಆ ಥರ ಮಾಡಿಲ್ಲ ಸರ್. ನಾವು ಒಂದೊಂದಕ್ಕೂ ಟೈಮ್ ತೊಗೊಂಡಿದ್ದೀವಿ. ಆಮೇಲೆ ಪರ್ಟಿಕ್ಯುಲರ್ ಆಗಿ ಇಷ್ಟು ಟೈಮಲ್ಲಿ ಹಿಂಗೆ ಮಾಡ್ಬೇಕನ್ನೋ ಬೌಂಡ್ರಿ ಹಾಕೊಂಡಿಲ್ಲ. ಆಮೇಲೆ ಇದು ಇಲ್ಲಿ ಬಂದರೆ ಏನಾಗುತ್ತೆ, ಇಲ್ಲಿ ಬರಲಿಲ್ಲ ಅಂದ್ರೆ ಏನಾಗುತ್ತೆ ಅನ್ನೋದನ್ನ ಕೂಲಂಕುಷವಾಗಿ ನಿಂತ್ಕೊಂಡು ಸಮಾಧಾನದಿಂದ ನೋಡಿ ಇದು ಓಕೆ ಆದರೆ ಮೂವ್ ಮಾಡೋಣ, ಇಲ್ಲ ಅಂದ್ರೆ ಸರ್ ಇದರಲ್ಲಿ ಒಂದು ನಮ್ಮನೆ ಸ್ಪೆಷಾಲಿಟಿ ಏನಂತಂದ್ರೆ ಸರ್, ಯಾವುದೇ ಮನೆಗಳನ್ನ ಕಟ್ಟಿ ಅದು ಚೆನ್ನಾಗಿ ಬಂದಿಲ್ಲ, ಇದು ಚೆನ್ನಾಗಿ ಬಂದಿಲ್ಲ, ಹೊಡೆದಾಕಣ ಮಾಡೋಣ ಅಂತನ್ನೋ ಇದರಲ್ಲಿ ನಾವಿಲ್ಲ ಸರ್. ನಾವು ಕಟ್ಟಿದೀವಾ ಅದನ್ನ ಕಟ್ಸಲ್ಲ. ಕಟ್ಟಕ್ಕಿಂತ ಮುಂಚೆ 1000 ಸರಿ ವಿಚಾರ ಮಾಡಿದೀವಿ. ಕಟ್ಟಿದ ಮೇಲೆ ಹೊಡೆದಾಕಿಲ್ಲ ಸರ್. ಒಂದು ಇಟ್ಟಿಗೆ ಸಹ ನಾವು ಹೊಡೆದಾಕಿಲ್ಲ, ಒಂದು ಇಟ್ಟಿಗೆ ಸಹ ಸರ್ಸ್ಬಿಟ್ಟು ಕಟ್ಟಿಲ್ಲ. ಕಟ್ಟಕ್ಕಿಂತ ಮುಂಚೆ 1, 2 ದಿವಸ 3 ದಿವಸ ಟೈಮ್ ತಗೊಂಡು ನಾವು ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದೀವಿ. ಸ್ಟಾರ್ಟ್ ಮಾಡಿ ಆಮೇಲೆ ನಾವು ಪ್ರೋಸೆಸ್ನ ಕಂಟಿನ್ಯೂ ಮಾಡಿದೀವಿ ಸರ್. ಆಮೇಲೆ ಯಾವುದೇ ಥರದ್ದು ಅಡಿಷನಲ್ಸ್ ಪ್ಯಾಚಸ್ ವರ್ಕ್ಸ್ ಯಾವುದೂ ಇಲ್ಲ ಸರ್ ನಮ್ಮದು.
ಅದೇ ಹರಿಬರಿಯಲ್ಲಿ ಮಾಡಿದರೆ ಆ ಥರ ಸಿಚುವೇಶನ್ ಕ್ರಿಯೇಟ್ ಆಗುತ್ತೆ.
ಆಗತ್ತೆ ಸರ್, ಆಗತ್ತೆ ಸರ್. ಆಮೇಲೆ ಒಂದೇನಂತಂದ್ರೆ ನನಗೆ ನನ್ನ ಮೈಂಡಲ್ಲಿ ಇದ್ದಿದ್ದು ಯಾವುದೇ ಥರದ್ದು ಲೋ ಕ್ವಾಲಿಟಿ ಮಟೀರಿಯಲ್ ಹಾಕ್ಬಾರ್ದು ಅನ್ನೋದು ನನ್ನ ತಲೆಯಲ್ಲಿ ಇತ್ತು.
ಹೌದು ಸರ್, ಇಲ್ಲಿ ನೋಡಿದ್ರೆ ಗೊತ್ತಾಗ್ತದೆ ಸಖತ್ ಕ್ವಾಲಿಟಿ ಇದೆ.
ನನ್ನ ಬಾಟಮಿ ಸರ್, ನಾವು ಇವತ್ತು ನಾವು ನೆಲ ಏನಿದೆ ಇಲ್ಲಿಂದ 9 ಅಡಿ ಒಳಗಡೆ ಇದೆ ನಮ್ಮದು ಪಿಲ್ಲರ್ ಬಾಟಮ್.
ಪಿಲ್ಲರ್ ಓಕೆ ಓಕೆ
ಹಾಂ ಸರ್, ಆ ಪಿಲ್ಲರು 9 ಅಡಿಯಿಂದ ಮೇಲೆ ಗ್ರೌಂಡ್ ಲೆವೆಲ್ಗೆ 9 ಅಡಿ ಬಂದಿದೆ ಸರ್ ನಮಗೆ.
ಓಕೆ ಓಕೆ. ಹ್ಞೂ ಹ್ಞೂ
9 ಅಡಿ ಮೇಲೆ ಆಮೇಲೆ ನಮ್ಗೆ 9 ಅಡಿ ಪಿಲ್ಲರ್ ಒಳಗಡೆ ಇದೆ.
ಹ್ಞೂ ಹ್ಞೂ.
ಸೊ ಇನ್ನೂ ನಾನು 3 ಫ್ಲೋರ್ ಕಟ್ಟಿದ್ರು ಏನಾಗಲ್ಲ ಅನ್ನೋ ಇದಿದೆ.
Okay
20 mm rod with 20 mm rod, Indus TMT 555 ಅದೊಂದೇ ಯೂಸ್ ಮಾಡಿರೋದು ನಾನು.
okay sir, okay sir, okay
UltraTech cement ಒಂದೇ ಯೂಸ್ ಮಾಡಿರೋದು. ಸೊ ಯಾವುದೇ ಥರದ್ದು ಮಿಕ್ಸ್ ಆಗಲಿ, ಆಮೇಲೆ ಇದು ಕಡಿಮೆ ಸಿಗತ್ತೆ ಅದು ಕಡಿಮೆ ಸಿಗತ್ತೆ ಅನ್ನೋದು ಯಾವುದೂ ಚೇಂಜ್ ಮಾಡಿಲ್ಲ.
okay. ಕೆಲವೊಬ್ರು ಕ್ವಾಲಿಟಿ ಇರೋದನ್ನು 50 ಹಾಕಿ ಇನ್ನೊಂದು ಸ್ವಲ್ಪ ನಾರ್ಮಲ್
ಆ ಥರ ಯಾವುದು ಮಾಡಿಲ್ಲ ಸರ್. 20 mm ರಾಡ್ ಪಾರ್ಕಿಂಗಲ್ಲಿದೆ, ಪಿಲ್ಲರ್ಗೆಲ್ಲ 20 mm ಇದೆ, 16 mm ಇದೆ. ಪಿಲ್ಲರ್ಗೆ ಯಾವುದೇ ಥರದ್ದು ಕಾಂಪ್ರಮೈಸ್ ಆಗಿಲ್ಲ. ಪೆಡಸ್ಟಲ್ ಸಮೇತ ಹಾಕಿದೀವಿ ನಾವು. ಯಾರು ಪೆಡಸ್ಟಲ್ ಹಾಕಲ್ಲ ಬೆಂಗಳೂರಲ್ಲಿ.
ಸರ್. ಏನು ಸರ್ ಪೆಡಸ್ಟಲ್?
ಪೆಡಸ್ಟಲ್ ಅಂತಂದರೆ ನಿಮಗೆ ಗ್ರಿಪ್, ಮಳೆ ಬಂದರೆ ಇದಾದರೆ ಗ್ರಿಪ್ ಹೆಂಗಿರತ್ತೆ ಅಂದರೆ ಪಿಲ್ಲರ್ಗೆ ಮತ್ತೆ ಸಪೋರ್ಟಿಂಗ್ ಪೆಡಸ್ಟಲ್.
ಓಕೆ ಓಕೆ ಹಾಂ.
ನಾವು ಎಲ್ಲದಕ್ಕೂ ಪೆಡಸ್ಟಲ್ ಹಾಕಿದ್ವಿ. 9 ಅಡಿ ಪೆಡಸ್ಟಲ್ ಇದೆ ನಮ್ಮದು ಭೂಮಿ ಒಳಗಡೆನೆ.
ಓಹೋ.
ಪಿಲ್ಲರ್ ಅಲ್ಲ ನಾನು ಹೇಳ್ತಾ ಇರೋದು, ಪಿಲ್ಲರ್ಗೆ ಮತ್ತೆ ಅಡಿಷನಲ್ 2x2 pedestal ಹಾಕಿದ್ದೀವಿ. ನನ್ನ ತುಂಬಾ ಜನ ಗೇಲಿ ಮಾಡಿರೋರು ಇದ್ದಾರೆ, ತುಂಬಾ ಜನ ಆಡ್ಕೊಂಡಿರೋರು ಇದ್ದಾರೆ. ಅದಕ್ಕೆ ಯಾವುದಕ್ಕೂ ನಾನು ತಲೆ ಕೆಡಿಸ್ಕೊಂಡು, ಬಟ್ ಅದೇ ನನಗೆ ಬೌನ್ಸ್ ಆಗಿದೆ ಒಂಥರ. ಅದೇ ನಂಗೆ
ಓಕೆ ಓಕೆ
ಸ್ಪಿರಿಟ್ಸ್ ಏನಂತಂದ್ರೆ, ನಾನು ತುಂಬಾ ಸೈಟ್ಗಳನ್ನ ವಿಚಾರ ಮಾಡ್ಬೇಕಾದ್ರೆ ಇವ್ನು ತೊಗೊಳಲ್ಲ, ಸುಮ್ಮನೆ ಮಾತಾಡ್ತಾನೆ, ಸುಮ್ಮನೆ ನೋಡ್ತಾನೆ ಅಂತ ಅಂದಿದ್ದು ಉದಾಹರಣೆಗಳಿದ್ದಾವೆ. ಸೊ ನನಗೆ ಒಂದು ಸೇಲ್ did ಅನ್ನೋದು ಗೊತ್ತಿಲ್ಲ, ಮದರ್ did ಅನ್ನೋದು ಗೊತ್ತಿಲ್ಲ. ಸೊ ಅವಾಗ ಯಾರ್ದೋ ಒಬ್ರ ಹತ್ರ, ದೊಡ್ಡವ್ರ ಹತ್ರ ತೊಗೊಂಡು ಹೋದಾಗ, ಏ ಇಲ್ಲಪ್ಪ ನಾಳೆ ಬರಪ್ಪ ನೋಡ್ತೀನಿ, ನಾಡ್ದು ಬರಪ್ಪ ನೋಡ್ತೀನಿ, ಫ್ರೆಂಡ್ ಆಗಿರೋರು ಯಾರೋ ಗೊತ್ತಿರೋರ್ ಕಡೆ ನಾವು ಹೋದಾಗ, ಸೊ ಇಂಥದ್ದೇ ನಾವೆಲ್ಲ ಎಜುಕೇಟೆಡ್ ಆಗಿ ಯಾಕೆ ನಾವು ಇದನ್ನೆಲ್ಲ ತಿಳ್ಕೊಬಾರ್ದು, ಯಾಕೆ ನಾವು ಇದರಲ್ಲಿ ಅಂಥದ್ದೇನಿದೆ, ಮದರ್ did ಅಂದ್ರೆ ಏನು ಸರ್?
ಹಾಂ ಹಾಂ. ಓಕೆ
ಅವತ್ತಿಂದ ನಾನು ಸ್ಟಡಿ ಮಾಡಿರೋದು, ಸ್ಟಡಿ ಮಾಡಿ ಮುಂದೆ ಹೋಗಿರೋದು.
ಓಕೆ ಸರ್.
ಆಮೇಲೆ ನನ್ನ ಸೈಟ್ ತೊಗೊಳ್ಬೇಕಾದ್ರೆ ನಾನು ಯಾವುದೇ ಥರದ್ದು ಯಾರಿಗೂ ನಾನು ಇದನ್ನು ಚೆಕ್ ಮಾಡಿಕೊಡಿ ಅದನ್ನ ಮಾಡಿಕೊಡಿ ಅಂತ ಹೋಗಲಿಲ್ಲ ಸರ್.
ಓಕೆ, ನೀವೇ ಓನಾಗಿ
ಪ್ರತಿಯೊಂದನ್ನು ನಾನು ತಿಳ್ಕೊಂಡೆ, ನಾನು ಯೂಟ್ಯೂಬಿಂದ ತಿಳ್ಕೊಂಡೆ, ಫ್ರೆಂಡ್ಸ್ಗಳ ಕಡೆಯಿಂದ ತಿಳ್ಕೊಂಡೆ, ಗೊತ್ತಿರೋರ ಹತ್ರ ತಿಳ್ಕೊಂಡೆ. ಇದಂದ್ರೆ ಏನು, ಇದರಿಂದ ಏನು ಇಂಪ್ಯಾಕ್ಟ್ ಆಗುತ್ತೆ, ಇದರಿಂದ ಏನು ಪಾಸಿಟಿವ್ ಆಗುತ್ತೆ, ಇದಿದ್ರೆ ಏನು, ಇದಿಲ್ಲ ಅಂದ್ರೆ ಏನು, ಇದ್ರ ಬಗ್ಗೆ ಎಲ್ಲ ಥರ ಡೀಟೇಲ್ಸ್ನ ಕಲೆಕ್ಟ್ ಮಾಡಿಕೊಂಡು ನಾನು ತಿಳ್ಕೊಂಡು ಅರ್ಥ ಮಾಡಿಕೊಂಡು ಆಮೇಲೆ ನಾನು ನಂದಕ್ಕೆ ಅಪ್ಲೈ ಮಾಡಿಕೊಂಡು ತುಂಬ ವಿಚಾರಿಸಿ ಸಮಾಧಾನ ಸರ್ ಟೈಮ್ ತೊಗೊಂಡಿದ್ದೀನಿ ಸರ್.
ಸಮಾಧಾನದಿಂದ.
15 ವರ್ಷದ ಜರ್ನಿ ನಂದು ಈಸಿ ಇರಲಿಲ್ಲ ಸರ್.
Correct sir.
15 ವರ್ಷದ ಜರ್ನಿಯಲ್ಲಿ ನಾನು ತುಂಬ ಸ್ಟ್ರಗಲು ಆಗಿದ್ದೀನಿ, ಹ್ಯಾಪಿ ಆಗಿದ್ದೀನಿ ಸರ್.
ಹಾಂ ಸರ್. ಹಾಂ
ನಂದು ಒಂದು ಏನಂತಂದರೆ, ಇವು ನಿನ್ನೆವರೆಗೂ ಏನಾಯ್ತು ಅನ್ನೋದು ನಾನು ಥಿಂಕ್ ಮಾಡಲ್ಲ, ನಾಳೆ ಏನಾಗುತ್ತೆ ಅನ್ನೋದು ವಿಚಾರ ಮಾಡಲ್ಲ. ಇವತ್ತು ಹೆಂಗಿದ್ದೀನಿ ನಾನು ಕಾಮಿಡಿಯಾಗೆ ನಗಾಡ್ಕೊಂಡು ಚೆನ್ನಾಗಿರ್ಬೇಕು ಅನ್ನೋದೇ ನನ್ನ ಆಸೆ, ನಗ್ನಗ್ತಾ ಇರಬೇಕು ಅನ್ನೋದು.
ಹಾಂ ಸರ್. ಹೌದು ಸರ್.
ಅದೇ ಒಂದು ಕಾರಣಕ್ಕೋಸ್ಕರ ನನಗೆ ಎಲ್ಲ ಫ್ರೆಂಡ್ಸ್ ಈಗ 30-50 30-40 ತೊಗೊಳ್ಳೋಂಥ ಟೈಮ್ನ ಆ್ಯಕ್ಚುಲಿ ಹಾಫ್ ಸೈಟ್ ನೋಡ್ತಾ ಇದ್ದೆ. ಹಾಫ್ ಸೈಟ್ ನನಗೆ ಕಂಫರ್ಟ್ ಅನ್ನಿಸ್ಲಿಲ್ಲ. 2-3 ಮನೆಗಳು ನೋಡ್ಕೊಂಡೆ, ಕಂಫರ್ಟ್ ಅನ್ನಿಸ್ಲಿಲ್ಲ ನನಗೆ. ಆಯಿತು, ನಾನು ಹಾಫ್ ಸೈಟಿಂದ 30-40ಗೆ ಹೋಗೋಣ ಅಂದ್ಕೊಂಡ್ವಿ. 30-40ಗೆ ನಮ್ಮ ಬಜೆಟ್ ಸೆಟ್ ಆದರೆ ಜಾಗ ಸೆಟ್ ಆಗಲ್ಲ, ಜಾಗ ಸೆಟ್ ಆದರೆ ನಮ್ಮ ಬಜೆಟ್ ಸೆಟ್ ಆಗಲ್ಲ, ಅಥವಾ ಏನೋ ಒಂದು ಮಿಸ್ ಮ್ಯಾಚ್ ಆಯಿತು. ನಮ್ಮ ಬಜೆಟ್ಗೆ 30-50 ಆಯಿತು ತೊಗೊಂಬಿಡೋಣ ಅಂತ. ನಮ್ಮ ಬಜೆಟ್ಗೆ ನಮ್ಮ ಇದಕ್ಕೆ ಲೊಕೇಶನ್ಗೆ ತುಂಬ ಕೂಲಾಗಿದೆ ಏರಿಯಾ, ತುಂಬ ಯಾವುದು ಗಲಾಟೆ ಇರಲ್ಲ, ಫ್ಯೂಚರಲ್ಲೂ ಕೂಡ ನಮಗೆ ಯಾವುದೇ ಥರದ ಓಡಾಟಗಳಿರಲ್ಲ. ಅದಕ್ಕೆ ನಾನು ಹಿಂದೆಗಡೆ ತೊಗೊಂಡಿದ್ದು. ಸ್ಟಾರ್ಟಿಂಗಲ್ಲೇ ಒಂದು ಇದಿತ್ತು. ಆವಾಗ ಇನ್ನೊಂದು 5 ವರ್ಷ ಹೋದ್ಮೇಲೆ ಜಾಸ್ತಿ ವೆಹಿಕಲ್ಸ್ ಬರ್ತವೆ, ಜಾಸ್ತಿ ಒಂಥರ ಗದ್ದಲಗಳಾಗ್ತವೆ, ನಾಯ್ಸ್ ಜಾಸ್ತಿ ಆಗುತ್ತೆ, ಒಂಥರ ಮನೆ ಒಳಗಡೆನೆ ಓಡಾಡ್ದಂಗೆ ಆಗುತ್ತೆ.
ನಾಯ್ಸ್ ಜಾಸ್ತಿ ಆಗುತ್ತೆ, ಜಾಸ್ತಿ ಆಗ್ಬಿಡುತ್ತೆ.
ಅದೆಲ್ಲ ಬರಬಾರ್ದು, ಅದೆಲ್ಲ ನನಗೆ ಅದೆಲ್ಲ ವಿಚಾರ ಮಾಡಿ ಎಂಡಿಗೆ ತೊಗೊಂಡೆ.
ಅದು ಆ ಮೇನ್ ರೋಡಿಂದ
ಸ್ವಲ್ಪ ಈ ಕಡೆ ಹತ್ತತ್ರ ಈ ಕಡೆ ಯಾರು ಇಲ್ಲಿ ನೋಡಿ, ಈ ರೋಡ್ ಅವ್ರು ಮಾತ್ರ ಈ ರೋಡಿಗೆ ಬರಬೇಕು, ಮತ್ತೆ ಯಾರು ಬರಲ್ಲ.
ಬರ್ಬೇಕು.
ಈಗ ಫಸ್ಟ್ ರೋಡಲ್ಲಿ ತೊಗೊಂಡ್ರೆ ಈ ರೋಡಿಗೆ ಬರೋರು ಅಲ್ಲೇ ಬರಬೇಕು. ಆ ಥರ ನನಗೆ ಸೌಂಡ್ಗಳಾಗೋದು ಬೇಡ, ನೆಮ್ಮದಿಯಾಗಿರಲಿ, ಮನೆ ಒಂಥರ ಪೀಸ್ ಇರಲಿ ಅನ್ನೋದಕ್ಕೋಸ್ಕರ ನಾನು ಈ ಕಡೆ ಎಂಡಿಗೆ ತೊಗೊಂಡೆ. ಅದು ನನಗೆ ಅದು ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಇವಾಗ ಕೊಡ್ತಾ ಇದೆ, ಇವಾಗಲೇ ಕೊಡ್ತಾ ಇದೆ, ಫ್ಯೂಚರಲ್ಲಿ ಇನ್ನೂ ಕೊಡುತ್ತೆ. ಇವತ್ತಿಗೆ ನಮ್ಮದು ಫೆಬ್ರವರಿ 1ನೇ ತಾರೀಕಿಗೆ 2 ವರ್ಷ ಕಂಪ್ಲೀಟ್ ಆಯ್ತು ಈ ಬಿಲ್ಡಿಂಗ್ ಇನಾಗ್ರೇಷನ್ ಆಗಿ.
ಓಹೋ
2 ವರ್ಷ ಕಂಪ್ಲೀಟ್ ಆಯಿತು. ಈ 2 ಬಾಡಿಗೆ ಮನೆ ಇದೆ, ಮೇಲ್ಗಡೆ ನಮ್ಮ ಮನೆ ಕರ್ಕೊಂಡು ಹೋಗ್ತೀನಿ ಬನ್ನಿ ಸರ್.
ಓಕೆ ಸರ್. ಹಾಂ ಸರ್.
ಇದಕ್ಕೆ ಒಂದು ನಾವು ಸಪ್ರೇಟ್ ಲಾಕ್ ಹಾಕೊಂಡಿದ್ದೀವಿ. ಇನ್ ಕೇಸ್ ಇಲ್ಲಿ ಯಾರು ಇದ್ದರೆ ಇವರು ಇದನ್ನು ಲಾಕ್ ಮಾಡ್ಕೋಬೋದು.
ಇವರಿಗೆ
ಇನ್ಸೈಡು ಔಟ್ಸೈಡು ಎರಡು ಥರ ಲಾಕ್ ಮಾಡ್ಕೋಬೋದು.
ಹಾಂ ಹಾಂ
ಇದು ಅವ್ರಿಗೆ ಪರ್ಟಿಕ್ಯುಲರ್ ಸೇಫ್ಟಿಗೋಸ್ಕರ.
ಫುಲ್ ಲಾಕ್ ಆದಂಗೆ ಆಯ್ತು ನೋಡಿ.
ಫುಲ್ ಲಾಕ್ ಆಗತ್ತೆ, ಅವರು ನಿಶ್ಚಿಂತೆಯಾಗಿ ಆರಾಮಾಗಿರ್ಬೋದು. ಯಾರೇ ಬಂದರೂ ಇದರಿಂದ ಒಳಗೆ ಹೋಗೋಕ್ಕಾಗಲ್ಲ, ಇದರಿಂದ ಒಳಗೆ ಹೋಗೋಕ್ಕಾಗಲ್ಲ ಅಂತ ಹೇಳ್ಬಿಟ್ರೆ ನಾವು ಇಲ್ಲಿ ಸ್ಟಾಪ್ ಥರ ಇದು ಮಾಡಿದ್ದೀವಿ
ಹೌದು ಸರ್. ಮತ್ತು ಇವು ಕೂಡ ಕಬ್ಬಣ ಸಖತ್ ಸ್ಟ್ರಾಂಗ್ ಇದೆ ಸರ್.
ಸರ್. ಹೌದು, ಇದು ನಿಮಗೆ ಹೆಚ್ಚು ಕಡಿಮೆ ಇದು 14 ಗೇಜ್ ಮೆಟೀರಿಯಲ್ ಹಾಕಿದ್ದೀವಿ ನಾವು.
ಹಾಂ ಸರ್, ಹಾಂ ಸರ್.
14 ಗೇಜ್ ಮೆಟೀರಿಯಲ್ಲು ಟ್ಯೂಬ್ಸ್ ಇವೆಲ್ಲ. ಇದು ಒಳ್ಳೆ ಫ್ಯಾಬ್ರಿಕೇಟರ್ ನಮಗೆ ಕೆಲಸ ಮಾಡಿಕೊಟ್ಟಿದ್ದಾರೆ. ಇದು ನಮ್ಗೆ ಯಾವುದೇ ಥರದ್ದು ಇದಿಲ್ಲ, ಎಲ್ಲ ಥರದಿಂದ ಇಂಚಸ್ ಆಗಲಿ ಇದಾಗಲಿ ಯಾವುದಕ್ಕೂ ಕ್ವಾಲಿಟಿ ಕಾಂಪ್ರಮೈಸ್ ಆಗಿಲ್ಲ ಸರ್. ಈಗ ಇಲ್ಲಿ ನಿಮಗೆ ಈಗ ನೀವು ನೋಡ್ತಿರ್ಬೋದು, ಪ್ಯಾಸೇಜ್ ಬಂದ್ಬಿಟ್ಟು 4 ಅಡಿ 2 ಇಂಚ್ ಇದೆ ಸರ್ ಇದು. 4 ಅಡಿ 2 ಇಂಚು. ಎಲ್ಲ ಕಡೆ ಏನಾಗುತ್ತೆ, ಮನೆಗಳನ್ನ ದೊಡ್ಡದು ಮಾಡೋಕ್ಕೋಸ್ಕರ ಹೋಗಿ ತುಂಬ ಚಿಕ್ಕದ ಪ್ಯಾಸೇಜ್ ಮಾಡ್ಬಿಟ್ಟು ಓಡಾಡೋಕ್ಕೆ ಇದು ಮಾಡೋಕ್ಕೆ, ಈಗ ಯಾರಾದರೂ ಒಬ್ರು ಅಪೋಸಿಟ್ ಬಂದರೆ ಸೈಡಿಗೆ ಹಿಂಗೆ ಸರ್ದು ನಿಂತ್ಕೊಳ್ಳೋದು, ಒಂದು ದಾಟೋಗ್ಲಿ ಅನ್ನೋ ಥರ ಸಿಸ್ಟಮ್ ನಮಗೆ ಇಷ್ಟ ಆಗಲಿಲ್ಲ ಸರ್. ಒಂಥರ ಫ್ರೀಯಾಗಿ ಓಡಾಡ್ಕೊಂಡಿರ್ಬೇಕು ಅನ್ನೋದಕ್ಕೋಸ್ಕರ ನಾವು 4 ಅಡಿ 2 ಇಂಚ್ ಇದೆ ಸರ್ ಇದು. 4 ಅಡಿ 2 ಇಂಚು ಪ್ಯಾಸೇಜ್ನ ಬಿಟ್ಟು ನಾವು ಇದು ಮಾಡ್ಕೊಂಡಿದ್ದೀವಿ ಸರ್.
ಮತ್ತು ಕೆಲವರು ಈಗ ಬಾಡಿಗೆದಾರರು ಮಟೀರಿಯಲ್ಗಳನ್ನು ಟ್ರಾನ್ಸ್ಫರ್
ಟ್ರಾನ್ಸ್ಪೋರ್ಟ್ ಮಾಡ್ತಿರ್ತಾರಲ್ಲ, ಆ ಟೈಮಲ್ಲಿ ನಮಗೆ ಹೆಲ್ಪ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾನು ಇದು ಹಾಕಿದ್ದೀವಿ ಸರ್.
ತುಂಬ ಹೆಲ್ಪ್ ಆಗುತ್ತೆ.
ಇದು ಆಮೇಲೆ ಇಲ್ಲಿ MS ಹಾಕಿದರೆ ನಾವು ತೊಳಿತಾ ಇರ್ತೀವಿ, ಮಾಡ್ತೀವಿ, ಇದಕ್ಕೋಸ್ಕರ ನಾವು MS ಹಾಕಿಲ್ಲ ಸರ್. ಇದೆಲ್ಲ SS.
ಏನು ಸರ್ ಅದು MSSS ಅಂದ್ರೆ?
MS ಅಂತಂದರೆ ಕಬ್ಬಿಣ ಸರ್. ಈಗ ನಾವು ಅಲ್ಲಿ ಗೇಟ್ಗೆಲ್ಲ ಹಾಕಿದ್ದೀವಲ್ಲ ಅದು MS, ಇದೆಲ್ಲ SS.
MS ಇದು.
ಇದು ರಸ್ಟ್ ಹಿಡಿಯಲ್ಲ ಸರ್ ಇದು.
ಓಕೆ ಓಕೆ
ಇದು ಆಮೇಲೆ ನಮಗೆ ಯಾವುದೇ ಥರದ್ದು ಕೆಳಗಡೆ ಬೌಂಡ್ರಿ ಆಗಿ ನೀರು ತೊಳಿಬೇಕಾದ್ರೆ ರಸ್ಟ್ ಹಿಡಿದು ಪೇಂಟ್ ಮಾಡಬೇಕು, ಪದೇ ಪದೇ ಪೇಂಟ್ ಮಾಡಬೇಕು, ಅವೆಲ್ಲ ಆಗಲ್ಲ ಸರ್. ಇದಕ್ಕೆ ಏನಿದ್ರು ಡೈರೆಕ್ಟಾಗಿ SS ಒಂದು ಸರಿ ಇನ್ಸ್ಟಾಲ್ ಮಾಡಿದ್ದೀವಿ ಸರ್. ಇದು ಅದಕ್ಕಿಂತ ಡಬಲ್ ಚಾರ್ಜ್ ಆಗುತ್ತೆ, MSಗಿಂತ double charge, but life time guarantee. ಯಾವುದೇ ಥರದ್ದು ಇದು ಹೋಗುತ್ತೆ ಅನ್ನೋದಿಲ್ಲ. ಇದರಲ್ಲಿ ಒಂದು ಸ್ಪೆಷಾಲಿಟಿ ಇದೆ ಸರ್. ಸರ್ ಇಲ್ಲಿಂದ ಈ ಥರ ಈ ಥರ ಈ ಥರ ಹಾಕಿದ್ರೆ ಒಳ್ಳೆ ಲುಕ್ ಬರುತ್ತೆ ತುಂಬ ನೋಡೋಕ್ಕೆ. ಬಟ್ ಏನಾಗುತ್ತೆ ಅಂದರೆ ಇದು ನಾವು ಈ ಥರ ವೆರ್ಟಿಕಲ್ ಹಾಕಿದ್ದೀವಿ, ಹಾರಿಜೆಂಟಲ್ ಲೈನ್ ಆದರೆ ಏನಾಗುತ್ತೆ, ಮಕ್ಕಳು ಇಲ್ಲಿಂದ ಮೆಟ್ಲತ್ತಾರೆ, ಇಲ್ಲೊಂದು ಮೆಟ್ಲತ್ತಾರೆ, ಇಲ್ಲ ಹತ್ರ ಈಗ ನೋಡ್ತಾ ನೋಡ್ತಾ ಬೀಳ್ತಾರೆ ಅನ್ನೋ ಒಂದು ಕಾನ್ಸೆಪ್ಟು ನನಗದು ಇದಾಗಲಿಲ್ಲ. ನನಗೆ ಚೆನ್ನಾಗಿ ಕಾಣಬೇಕು ಅನ್ನೋದಕ್ಕಿಂತ ಜಾಸ್ತಿ ಸೇಫ್ಟಿ ಇಂಪಾರ್ಟೆಂಟು.
ಸೇಫ್ಟಿನೂ ಇಂಪಾರ್ಟೆಂಟೆ.
ಸೊ ಈಗ ಈ ಔಟ್ಸೈಡ್ ಇದೆ, ಇದು ಔಟ್ಸೈಡ್ ಇದ್ದಾಗ ಬೀಳಬಾರ್ದು, ಯಾರು ನೋಡಬಾರ್ದು ಅನ್ನೋಕ್ಕೋಸ್ಕರ ನಾನು ಇದನ್ನು ತೆಗೆದ್ಬಿಟ್ಟು ಈ ವೆರ್ಟಿಕಲ್ ಲೈನ್ಸ್ ಹಾಕಿಸಿದ್ದೀನಿ.
ಓಕೆ ಸರ್, ಯಾವ ಮಕ್ಕಳು ಕೂಡ
ಸೊ ಈಗ ಇಲ್ಲಿ ಹತ್ತಿದ್ರೆ ಇಲ್ಲಿ ಹತ್ತಾರೆ, ಇಲ್ಲಿಂದ ಹತ್ತಿ ಇಷ್ಟು ಬೀಳಾಗಲ್ಲ.
ಆಗಲ್ಲ ಆಗಲ್ಲ ನಾವು.
ಇದಿಷ್ಟು ಬೀಳುವಂಥ ದೊಡ್ಡ ವ್ಯಕ್ತಿ, ದೊಡ್ಡ ಮಕ್ಕಳು ಅದನ್ನ ಟ್ರೈ ಮಾಡಕ್ ಹೋಗಲ್ಲ.
ಹಾಂ ಹಾಂ.
ಅದಕ್ಕೋಸ್ಕರ ಚಿಕ್ಕ ಮಕ್ಕಳಿಗೆ ಮೆಟ್ಲಾಗಬಾರ್ದು ಅನ್ನೋದಕ್ಕೋಸ್ಕರ ನಾನು ಇವನ್ನ ವೆರ್ಟಿಕಲ್ ಲೈನ್ಸ್ ಇಡಿಸಿದ್ದೀನಿ, ಹಾರಿಜೆಂಟಲ್ ಲೈನ್ ಇಡಿಸಿಲ್ಲ
ಸೊ ಹಾಗಾಗಿ ಇದನ್ನು ನೀವು ಸೆಲೆಕ್ಟ್ ಮಾಡಿದ್ರಿ.
ಸರ್. ಹೌದು, ಈ ಸೆಲೆಕ್ಟ್ ಮಾಡಿರೋದು SS, ಅದ್ರ ಜೊತೆಗೆ ಈ ಡಿಸೈನು.
ಓಕೆ.
ಮೆಟ್ಲು ಹತ್ತಬಾರ್ದು, ಇವ್ರು ಯಾರು ಮೆಟ್ಲು ಹತ್ತರ ನೋಡಿಕೊಂಡು ಮಕ್ಕಳೆಲ್ಲ ಇದಾಗಬಾರ್ದು ಅಂತೇಳಿ.
ಹ್ಞೂ ಹ್ಞೂ ಸೂಪರ್ ಸರ್.
ನಮ್ಮ ಡ್ರೀಮ್ ಹೌಸ್ ಅದಂತ ನಮ್ಮ ಮನೆ, ಸ್ವಂತ ಮನೆ.
ನಿಮ್ಮ ಮನೆ? ಹಾಂ ಸರ್, ನಿಮ್ಮ ಮನೆ ಬಂದ್ಬಿಟ್ಟು ಫಸ್ಟ್ ಫ್ಲೋರ್ ಅಲ್ಲಿ ಇರೋದು.
ಹಾಂ ಫಸ್ಟ್ ಫ್ಲೋರಲ್ಲಿ ಇದೆ ಸರ್ ನಮ್ಮದು. ಇದಕ್ಕೂ ಸೇಮ್ ಅದೇ ಥರ ನಾವು ಸೇಫ್ಟಿ ಮಾಡಿದ್ದೀವಿ. ಆದರೆ ಇದರಲ್ಲಿ ಏನಂತಂದರೆ ಹೊರಗಡೆಯಿಂದ ಒಳಗಡೆಯಿಂದ ಲಾಕ್. ಅಲ್ಲಿ ಕೆಳಗಡೆ ಏನಾಗುತ್ತೆ ಅಂದರೆ ಅವರು ಬೇರೆ ಎರಡು ಮನೆ ಇರೋದ್ರಿಂದ ಒಬ್ರು ಹೊರಗಿರ್ತಾರೆ, ಒಬ್ರು ಒಳಗಿರ್ತಾರೆ. ಅದಕ್ಕೋಸ್ಕರ ಒಬ್ರು ಕೈ ಹಾಕಿ ಲಾಕ್ ತೆಗಿಯೋ ಥರ ಸಿಸ್ಟಮ್ ಇಟ್ಟಿದ್ದೀವಿ. ಬಟ್ ಇಲ್ಲಿ ಹಂಗಿಲ್ಲ. ಇಲ್ಲಿ ನೋಡಿ ಸರ್, ಇದು ಲಾಕ್ ಹಾಕಿದ್ರೆ ಒಳಗಡೆಯಿಂದ ಲಾಕ್ ಹಾಕಿದ್ರೆ ಒಳಗಡೆಯಿಂದನೇ ತೆಗಿಬೇಕು, ಹೊರಗಡೆಯಿಂದ ಲಾಕ್ ಹಾಕಿದ್ರೆ ಹೊರಗಡೆಯಿಂದನೇ ತೆಗಿಬೇಕು. ಇಲ್ಲೆಲ್ಲಿ ಕೈ ಹಾಕಿ ಲಾಕ್ ಪಾಸ್ ಆಗೋಷ್ಟು ಜಾಗ ಕೊಟ್ಟಿಲ್ಲ.
ಕೈ ಪಾಸ್ ಆಗಷ್ಟು ಸ್ಪೇಸ್ ಬಿಟ್ಟಿಲ್ಲ.
ಇದರಲ್ಲಿ ನಾವು ಇದೊಂದು ಸ್ಪೆಷಾಲಿಟಿ. ಆಮೇಲೆ ಕಾಲಿಂಗ್ ಬೆಲ್ ಏನೇ ಇದ್ರು ಇಲ್ಲಿಂದನೇ ನಾವು ಇದು ಮಾಡಬೇಕು. ಅಲ್ಲಿ ಬಂದು ಅಲ್ಲಿ ಹಾಕಿ ಅಲ್ಲಿಂದ ಬಂದು, ಯಾಕಂದ್ರೆ ಇಲ್ಲೇ ನಿಂತ್ಕೋಬೇಕು, ಇಲ್ಲೇ ಸ್ಟಾಪ್ ಆಗಬೇಕು, ಕಾಲಿಂಗ್ ಬೆಲ್ ಇಲ್ಲೇ ಮಾಡಬೇಕು. ನಮ್ಗೆ ಅಲ್ಲಿ ಇಂಟಿಮೇಷನ್ ಬಂದಾಗ ನಾವು ಅಲ್ಲಿಂದ ನೋಡ್ಕೊಂಡ್ ಬರ್ತೀವಿ ಅವ್ರು ಯಾರು ಬಂದಿದ್ದಾರೆ ಏನಿಲ್ಲ.